ಓ, ಇದೇನವ, ಏನು ಈಚೆ ಗಂಟ ಬಂದ್ಬಿಟ್ಟಿದೀಯ ತಡ್ನೆಕಾಯಿ ಹಿಡಿಯಕ್ಕೆ? ಬಾಯಸದಕ್ಕೆ ಅಯ್ಯೋ, ಒಂದೊಂದು ಉಳ್ಕಾಬಿಟ್ಟವೆ ಕನಕ ತಡ್ನೆಕಾಯಿ ಹುಳಾಗವೆ. ನಮ್ಮ ಇದ ಹೋಗಿ ತಗೊಂಡೋಗಿ ಬೀದಿಲಿ ಆಡ್ಕೊ ಬರೋಗು ಅಂತವನೆ. ಅಲ್ಲಿ ಕೂತ್ಕೊಂಡು ಟಿವಿ ನೋಡ್ಕೊಂಡು ಹಿಡಿತಿದ್ನ. ಹೋಗವ ಹೋಗಮ್ಮ, ಅಲ್ಲಿ ಕಿವಿಗಳಿಗೆಲ್ಲ ಹೊಕ್ಕಿಕೊಂಡ ಹುಳಗಳು, ಹೋಗಿ ಬೀದಿಲಿ ಎಡ್ಕ ಬರೋಗು ಅಂತ ಕುಂತವನಿ ಕನಕ. ಅತ್ತಿ ಈಚೆಗೆ ಬಂದೆ. ಅಯ್ಯೋ, ಈ ಸತಿ ಆ ತಡ್ನೆಕಾಯಿ ಸರಿ ಇಲ್ಲಕತ್ತೆ ಹೇಳು. ಎಲ್ಲ ಒಳ್ಳೆ ಕೆಂಪ್ ಕೆಂಪ್ಗೆ ಏನು ಹುಳಗಳದಂಗೆ ಕಣ್ ಮಗ. ಅಯ್ಯೋ, ಹಂಗು ಯಾಕ ಔಷಧಿ ಉಸ್ತೇವೆ ಎರಡು ಮೂರು ಸತಿ. ಆದ್ರೂ ಕಾಯಿ ನೋಡಿಕೆ ಚೆನ್ನಾಗೇ ಇಲ್ಲ ಕನಕ. ಅದಕ್ಕೆ ಕಿತ್ತಾಕ್ಬಿಡ್ತೀವಿ. ಒಂದು ನಾಲ್ಕು ಗೆಜ್ಜೆ ಜಾಸ್ತಿ ಇಲ್ಲ, ಅದಕ್ಕೆ ಕಿತ್ಕೊ ಬನ್ನಿ. ಕಾಯಿ ಬಿಡ್ಸ್ಕೊಂಡು ಗೆಜ್ಜೆನೂ ಬಿಡ್ಸ್ಕೊಂಡು ಇಲ್ಲ ಇದನ್ನ ದನಿಗಿನಿಗೆ ಹಾಕಕ್ಕಾಯ್ತದೆ ಸತ್ಯ ಅಂತ ಅಂದೀನಿ, ತಡ್ಡೆ ಸತ್ಯ. ಅಯ್ಯೋ, ಆಯ್ತದ ಹಾಕು. ಅದೇ ಏನತ್ತಾಗೆ ಇನ್ನೇನವ, ಏನಂತ ನಿನ್ ಗಂಡ? ಯಾವ ಸೇವಕ ಹೆಣ್ಣಿನ ಬಗ್ಗೆ ಏನಂತು ಅಂತ. ಅಯ್ಯೋ, ಅದಕ್ಕ ಒಪ್ಕೊಂಡವ್ರೆ ಕನಕ. ಒಪ್ಕೊಂಡ್ರು ಭಾಳ ಖುಷಿ ಪಟ್ರು ಕನಕ ಮಾತ್ರ. ಹುಡುಗಿ ಚಂದನಾಗದೆ ಹಂಗು ಒಪ್ಕೊಂಡದೋ ಇಲ್ವೋ ಒಪ್ಕೊಂಡದೋ ಇಲ್ವೋ ಅನ್ಕೊಂಡು ಮಾತಾಡಕ್ಕೆ ಅನ್ಕೊಂಡು ಹೋದ್ರಲ್ಲ ಆಚೆಗೆ. ಆಗ ನಮ್ಮ ಹೊಟ್ಟೆಯವ್ರಕ್ಕ, ಓ ಬಿಡು ಒಪ್ಪಕ್ಕಿಲ್ಲ ಕಣಮ್ಮಿ ಅಂತ ಮೆತ್ತಗಂದು ಅಂದ್ರು ಕನಕ. ಅವ ಅಕ್ಕ ಒಳಗೆ ಹೋಯ್ತಲ್ಲ, ನೀನು ಅಡುಗೆ ಮನೆಗೆ ಹೋದಲ್ಲ ಆಗ, ಓ ನಾವು ಚಂದನಾಗದೆ ಹೆಣ್ಣು ನಾವು ನೋಡ್ದಕ್ಷಣ ಅನ್ಕೊಬಿಟ್ಟ ಕನಕ. ಓ ಹೆಣ್ಣು ಒಪ್ಪಕ್ಕಿಲ್ಲ ಕಣ್ ಬಿಡು, ಸುಮ್ಮನೆ ಬಂದಂಗಾಯ್ತಲ್ಲ ಅಂತ. ಒಸಿ ಚೆನ್ನಾಗಿದ್ದದಕ್ಕ ಹೆಣ್ಣು, ಕೈಲಿ ತೊಳೆದು ಮುಟ್ಟಂಗದೆ ಕನಕ ಮಾತ್ರ. ಹ್ಞೂ ಕಣವ್ವ, ಎಷ್ಟು ಚೆನ್ನಾಗಿತ್ತಿರ ಅಂತ ಗೆಂಡ ಹಾಕೊಂಡಂಗಿತ್ತು. ನೀರು ಹಾಕೊಂಡಾಗ ಚೆನ್ನಾಗಿ ಬಾಣ್ತನ ಮಾಡಿದ್ಲು ನಮ್ಮ ರತ್ನ. ಆಗ ಹಿಂಗೆ ಒಳಗೆ ಬಂದಿರೋದು ಒಸಿ ಚೆನ್ನಾಗಿರ್ತದೆ. ಅಯ್ಯೋ ಹೋಗತ್ತಾಗೆ ಒಸಿ ಚೆನ್ನಾಗಿಲ್ಲ, ಮುದ್ದು ಮುದ್ದಾಗಿ ಭಾಳ ಚೆನ್ನಾಗನಗದೆ ಕಣವ. ಅಯ್ಯ ಮಾತ್ರ ಸುಮ್ಮನೆ ಹೇಳದಲ್ಲ ನಮ್ಮ ರತ್ನಕ, ಯಪ್ಪ ಹೊಟ್ಟೆಲಿ ಹುಡ್ತು ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡದೆ ಕಣ್ ಪದ್ಮ. ಹೆಚ್ಚುಕಟ್ಟೆಗೆಲ್ಲ ಹೇಳ್ಕೊಳ್ಳೋದು ನಿಜವಾಗ್ಲೂ ಅವ್ವ. ಅಯ್ಯೋ ನಿಜ ಕನಕ, ಭಾಳ ಚೆನ್ನಾಗದೆ. ಒಪ್ಕತಂತೆ ಕನಕ. ನನ್ನ ನಮ್ಮ ಇದನ್ನ ಕೇಳಿದೆ, ಒಪ್ಕತಂತೆ. ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ಮೇಲೆ ಮುಗೀತು, ಅವ್ರು ಯಾರನ್ನ ತೋರಿಸ್ತದೆ ಅವ್ರನ್ನ ಮದುವೆ ಐತೀನಿ ನಾನು ಅಂತಂತೆ. ಅದಕ್ಕೆ ಇವನಂದಂತೆ, ಮತ್ತೆ ಹಂಗನ್ನೋದು ಬೇಡ, ನೋಡಿ ನಿಮ್ಗೆ ಇಷ್ಟ ಆದರೆ ಹೇಳಿ, ಅಪ್ಪ ಅವ್ವನ ಬಲವಂತದಿಂದ ನೀವು ಆಗೋದು ಬೇಡ, ನಾಳೆ ದಿವಸಕ್ಕೆ ಸಂಸಾರದಲ್ಲಿ ಬಿರುಕು ಬರೋದು ಬೇಡ, ಇಷ್ಟ ಇದ್ರೆ ಆಯ್ತೀನಿ ಏನಿಲ್ಲ ಅಂದ್ರೆ ಬೇಡ ನೀ ಅಂತ ಅಂದಂತೆ ಇವನು. ಅದಕ್ಕೆ ಇಲ್ಲ ಬಿಡಿ, ಯಾವ ಅಂದ ಚಂದ ಕಟ್ಕೊಂಡೇನು, ಜೀವನದಲ್ಲಿ ನಂಬಿಕೆ ಪ್ರೀತಿ ಮುಖ್ಯ ಅಂತ ಅಂತಂತೆ ಕನಕ. ಅಯ್ಯೋ, ಭಾಳ ಒಳ್ಳೆ ಹುಡುಗಿ ಕನಕ. ಅವನು ಅದನ್ನೇ ಅಂತಿದ್ದ, ಬಿಡಮ್ಮ ಒಳ್ಳೆ ಹುಡುಗಿನೇ ಸಿಕ್ತಲ್ಲ ಅಂದ್ಬಿಟ್ಟು. ಮಾಡ್ಕೋ ಪದ್ಮ, ನನ್ನ ಮಾತು ಕೇಳು, ಮಾಡ್ಕೋ ನೀನು ಸುಮ್ಮನೆ ನೀನು ಅಚ್ಚುಕಟ್ಟಾಗಿ ನನ್ನ ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ ಹೋಗ್ತಾನವ, ಮಾಡು. ನಾನು ಅಷ್ಟೇ ಕನಕ, ಅದಕ್ಕೆ ಇಷ್ಟಪಟ್ಟಿದ್ದು. ಆಮೇಲೆ ಅದು ಒಂದು ಮಾತಂತೂ ನನಗೆ ಅದು ಭಾಳ ಇಷ್ಟ ಆಯ್ತು ಕನಕ. ನಮ್ಮ ಅವ್ವ ಅಪ್ಪ ಒಪ್ಪಿದ್ರು ನಾನು ಯಾರನ್ನಾರು ಮದುವೆ ಆಗ್ತೀನಿ, ನಮ್ಮ ಅಪ್ಪ ಅವ್ವ ತೋರಿದ್ದು ಅಂತಾರಲ್ಲ, ಇವತ್ತೊಂದು ಕಾಲದ ಮಕ್ಳು ಹಂಗಂದವ ಎಸದಕ ಹಂಗಂದವ ಹೇಳಿ ನೀನೇ. ಅದೊಂದು ಮಾತು ನಮಗೆ ಭಾಳ ಇಷ್ಟ ಆಯ್ತು ಕನಕ. ಏನಾರೇ ಅಲ್ಲಿ ಯಾಕ ಅದಕ್ಕೆ ಇವ್ರುವೆ ಹಂಗಂದವ್ರೆ ಯಾಕ ಮಾಡ್ಕೊಳ್ಳೋದ ಬಿಡು, 2 ಲಕ್ಷ ದುಡ್ಡು ಕೊಟ್ಬಿಟ್ಟೆಯ ನೋಡೋದ, ಅವ್ರು ಕೊಟ್ಟರೆ ಕೊಡ್ಲಿ, ಕೊಡ್ದಾರ ಇರ್ಲಿ ತಗೆ ಅಂತ ಅಂದ್ರು ಕನಕ. ಮೊದ್ಲಂದ್ರು ಇಲ್ಲಿಂದ ಉಂಡಾಗ ಲೇ 2 ಲಕ್ಷ ದುಡ್ಡು ಬೇರೆ ಕೊಟ್ಬಿಟ್ಟು ಮಾಡ್ಕೋಬೇಕಂತಲ್ಲೇ ಇದು ಯಾವ ಹಣೆ ಬರೋಲೆ ಅಂತ ಇಲ್ಲಿ ಉಂಡಾಗ ಅಂದ್ರು. ಅಲ್ಲಿ ಹೋಗಿ ಯಾವಾಗ ಹುಡುಗಿ ನೋಡಿದ್ರು, ನೋಡ್ದಕ್ಷಣ ಅದೇನು ಇಷ್ಟ ಆಯ್ತು ಆಯಿತು ಬಿಡಮಿ, ಬಂದ್ಮೇಲೆ ಹಂಗಂದ್ರು. ಆಯಿತು ಬಿಡು, 2 ಲಕ್ಷ ಕೊಡೋದ, ಅವ್ರನ್ನ ಯಾಕೆ ಕೇಳೋದು, ಪಾಪ ಬಡವ್ರಂಗೆ ಕಾಣ್ತಾರೆ ನೋಡೋಕ್ಕೆ, ಬುಡತ್ತಾಗೆ. ಅಯ್ಯೋ 2 ಲಕ್ಷ ಏನು ಸಂಪಾದನೆ ಮಾಡ್ಕೋಬೋದು ಬಿಡು, ನಮ್ಮ ಮನೆ ಬೆಳಕು ಮಾಡಕ್ಕೆ ಬರ್ತದೆ ಹೆಣ್ಣು ಪಾಪ ಅಂದ್ಬಿಟ್ಟು ಹಂಗಂದ್ರು ಕನಕ ನಮ್ಮಟ್ಟೆಯವರು. ಮಾಡ್ಕವ, ಆ ದಾನ ಧರ್ಮ ಇದ್ರೆ ಎಲ್ಲಾರು ದೇವ್ರು ಕಾಟಾಯಿಸ್ತಾನೆ, ಮಾಡ್ಕೊ ಸುಮ್ಮನೆ ಸದಿ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ಇದ್ ಮಾಡ್ಕೋಬೇಡ. ನಿನ್ ಕುಟ್ ಮುಚ್ಕಂದೇನು ನಿಜವಾಗ್ಲೂ ನಮ್ಮ ಗೋವಿಂದ ಹೆಣ್ಣು ನೀನು ಮಾಡ್ಕೊಂಡಿದ್ರು ಕಷ್ಟನೇ ಕಣವ. ನಮ್ಮ ಮಕ್ಕಳೇ ಇರ್ಬೋದು, ಅವು ಒಂದಕ್ಕಿಲ್ಲ ಕಣ್ಮಗ, ಅವು ಭಾಳ ಸೋಕಿನ್ ಸಾಕವ್ರೆ. ಈಗ ನಮ್ಮ ಗೋವಿಂದ ಈ ಮೊದ್ಲಿಂದ ಮಾದೇವ ಅಚ್ಚುಕಟ್ಟಾಗೆ ಸಾಕಿದ. ಅದಾದ್ಮೇಲಿಂದ ಅವ್ರು ಈಗ ನವ್ಯಂತವಿರೋದಲ್ವ, ನವ್ಯನುವೆ ಅಯ್ಯೋ ತಂಗೆ ಏನು ಕೇಳ್ತು ಕೊಡ್ಸೋದೆಯ. ಈಗ ಇವನುವೇ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾನಲ್ಲ ನಮ್ಮ ಗೋವಿಂದ, ಅವು ಹೆಣ್ಣು ಏನೇನು ಕೇಳ್ತು ಏನು ಕೊಡ್ಸೋದೆ. ಕೂಟ್ರು ತಕೊಟ್ಟವ್ರೆ ಈಗ ಹೆಣ್ಣಿಗೆ, ಒಂದೆಲ್ಲ ಕೂಟ್ರಿ ಸ್ಕೂಟಿಯೋ ಪಾಟಿಯೋ ಅಂತಾರಲ್ಲ ಅಂತೆ ತಕೊಟ್ಟವ್ರೆ ಕಣ್ಮಗ. ಒಸಿ ಚೆನ್ನಾಗಿ ಓಡಿಸ್ಕೊಂಡು ಭಾಳ ಸೋಕೆಗ ಅವು ಅಕ್ತನ ಕಾಲ ಕಣ್ಮಗ. ಅವು ಏನಿದ್ರು ಸಿಟಿಗೆ ಆಗ್ಬೇಕು, ಸೋಕೆಗೆ ತಿರ್ಕೊಂಡಿರ್ಬೇಕು, ಹಳ್ಳಿ ಪಳ್ಳಿಗೆ ಅವು ಸೆಟ್ಟಾಗಕ್ಕಿಲ್ಲ. ಇವೆಣ್ಣು ನಮ್ಮ ರತ್ನಾಕ್ನ ಹೆಣ್ಣು ಅದು ಸರಿ ಕಣ್ಮಗ. ನಮ್ಮವು ಅಂತ ನಾವು ಮುಚ್ಕೊಂಡು ಹೇಳೋದಲ್ಲ, ಪಾಪ ಭಾಳ ಒಳ್ಳೆ ಹುಡುಗಿ ಮಾಡ್ಕೊಂಡ್ರು ನಿಮ್ಮ ಮನೆ ನಿನ್ನ ಸರಿ ಆಯ್ತು ಸುಮ್ಕಿರು, ಒಂದು ಕತ್ತದೆ ನಿನಗೆ ಕತೆ. ಅಕ್ಕ ನಾವೇನು ಇಲ್ಲಿ ಇರ್ಸವಕ್ಕ, ಅವ್ರಿಬ್ರು ಗಂಡ ಹಿಡ್ದು ಚೆನ್ನಾಗಿರ್ಲಿ ಕನಕ, ನಮ್ಗೆ ಮಾಡ್ಲಿ ಅಂತ ನಾವು ನಾವು ಸ್ವಾರ್ಥಿಗಳಂಗೆ ನಾವು ಲೆಕ್ಕನೇ ಹಾಕಕ್ಕಿಲ್ಲ. ಹಿಂಗೆ ಅಂತಾಳಲ್ಲ ಅಂತ ಅನ್ಕೋಬೇಡ ನಿಜವಾಗ್ಲೂ ಅಕ್ಕ. ನನಗಂತೂ ಇರೋ ನನ್ನ ಮನ್ಸಲ್ಲಿ ಎಲ್ಲಾರು ಇರಲಿ, ಅಚ್ಚುಕಟ್ಟಾಗಿರ್ಲಿ. ಅವನು ಯಾಕ ಅಲ್ಲೇ ಆಫೀಸ್ ಕೆಲಸ ಅಲ್ವಾ, ಅಲ್ಲಿಂದ ಇಲ್ಲಿ ಗಪ್ಕೊಂಡಂಗೆ ಮಾಡೋಕ್ಕೂ ಆಗಿಲ್ಲ. ಅಚ್ಚುಕಟ್ಟಾಗಿ ಒಂದು 6 ತಿಂಗಳು ಇರ್ಸ್ಕೊತೀವಿ. ಎಲ್ಲನೂ ಕಳ್ಸೋದು ಕರೆಯೋದು ಎಲ್ಲನೂ ಮುಗಿಸ್ಬಿಟ್ಟು ಆಮೇಲೆ ಕಳಿಸ್ತೀವಿ ಯಾಕ ಮೈಸೂರಿಗೆ. ಅದೇನೋ ಓದಬೇಕು ಅಂತಳಲ್ಲ, ಬೇಕಾದ್ರೆ ಓದಿಸಿದ್ರು ಓದಿಸ್ಕೊಳ್ಳಿ, ಅವ್ರ ಸಂಸಾರ ಅವ್ರ ಇಷ್ಟ, ನಾವು ಯಾವ್ದಕ್ಕೂ ತಲೆ ಹಾಕಿಲ್ಲ. ಒಟ್ಟಿಗೆ ಏನಪ್ಪ ಅಂದರೆ ಗಂಡ ಹೆಂಡತಿ ಚೆನ್ನಾಗಿರ್ಲಿ ಕನಕ. ಅಯ್ಯೋ ಎಲ್ಲ ತಾವು ಓದೋತ್ತಾವು ಗಂಡು ಚೆನ್ನಾಗಿಲ್ಲ ಗಂಡು ಚೆನ್ನಾಗಿಲ್ಲ ಅಲ್ಲಿ ಚೆನ್ನಾಗಿಲ್ಲ ಅನ್ಕೊಂಡು ಯಾರು ಒಪ್ತಿದ್ದಿಲ್ವಲ್ಲ, ಅವ್ರಿಗೆ ಖುಷಿಯಾಗೋಗದೆ ಒಪ್ಕೊಬಿಡ್ತು ಕಣಮ್ಮ. ನಾನು ಹಂಗುವೆ ತಿರ್ಗಿಸಿ ಮುರ್ಸಿ ತಿರ್ಗಿಸಿ ಮುರ್ಸಿ ಕೇಳಿದೆ, ಆಮೇಲೆ ಇಷ್ಟವೋ ಇಲ್ವೋ ಹೇಳ್ಬಿಡಿ ಹೇಳ್ಬಿಡಿ ಅಂದೆ. ಆದರೂ ಹುಡುಗಿ ಒಪ್ಕೊತು ಅಂದ್ಬಿಟ್ಟು ಒಸಿ ಖುಷಿಯಾಗಿಲ್ಲ ನಮ್ಮ ಐದ, ನಮ್ಮ ಐದ ಒಸಿ ಖುಷಿಯಾಗಿಲ್ಲ, ಒಳಗವನೇ ಎಲ್ಲನೂ ಹೇಳ್ತಾಳೆ ಅನ್ಕೊಂಡು ಬೈತ ನನಗೆ ಆಮೇಲೆ. ಸರಿ ಬಿಡು ಮತ್ತೆ. ಅಯ್ಯೋ ಹೆಂಗೋವ ಹೆಣ್ಣು ಗಂಡು ಒಪ್ಕೊಂಡ್ಮೇಲೆ ನಮ್ಗೇನು ಮಾಡೋದ್ ಕಲಿ. ಮತ್ತೆ ಮತ್ತೆ ಕೆಂಪಾಕುನಿ ಇಲ್ಲಿಗೆ ಕರ್ಕೊ ಬರ್ತೀನಿ, ಅದೇನೋ ಚಂದ್ರಂಗ ಅದೇನೋ ಹೇಳಿಸ್ಬೇಕು ಅಂತಿದ್ದಲ್ಲಕ್ಕ, ಮತ್ತೆ ಬುದ್ಧಿ ಹೇಳಿಸ್ಬೇಕು ಅಂತ. ಅಯ್ಯೋ ಸುಮ್ಕಿರು, ಅದಕ್ಕೆ ನಾನು ಇರ್ಸ್ಕೊಳ್ಳೋದ ಅನ್ಕಣ್ಣ, ಅದಕ್ಕೆ ಇರೋದಕ್ಕೆ ಬನ್ನಿ ಹೋಗದ ಹಿಂಗೆ ಅಂದ್ರೆ ನಮ್ಮ ಅಣ್ಣ ಫೋನ್ ಮಾಡ್ಬಿಟ್ಟು ಅದೇನೋ ಕೆಲ್ಸದ ಹೊಲ್ತಾವು ಬಾ ಬಾ ಅಂದ್ಬಿಟ್ಟು ಹಿಂಸೆ ಮಾಡ್ಬಿಡದ, ಅದಕ್ಕೆ ಹಂಗೆ ಹೋಯ್ತು ಕಣ್ಮಗ. ಅದೇ ಸರಿ ಮಾಡ್ರಕತ್ತಾಗೆ ನೀ ಏನು ಮಾಡಿರಿ ಯಾಕ ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ನಾನೇನು ಯಾರು ಕೊಟ್ಟಾರ ಹೇಳಕ್ ಹೋದ ನಾನು, ನನ್ಗೆ ಗೊತ್ತಿಲ್ಲ ನಿಮ್ಮ ಮನೆ ವಿಷಯ ಏನು ಅಂತ. ಅದಕ್ಕೆ ಕಣ್ ಪದ್ಮ, ನನಗೆ ಬೇಜಾರು ಕಣ್ ಪದ್ಮ, ಒಬ್ರಿಂದ ಒಬ್ರು ಕಿವಿಗೆ ಹೋದ್ರೆ ಏನು ಅನ್ಕೊಳಕ್ಕಿಲ್ಲ ಹೇಳು. ಇವನು ಏನು ಮಾಡಿದ್ರು ಒಪ್ತಾ ಇಲ್ಲ ಕಣ್ತಾಯಿ, ಏನು ಮಾಡಿದ್ರು IVF ಮಾಡ್ಸೋದು ಬೇಡ, ಕಂಡೋರ್ ಮಗಿಗೆ ನಾನೇ ಕಪ್ಪಾಗನೆ ಅಂತ ಅಯ್ಯೋ ನಂಗಂತಾನೆ. ಅವನು ನನಗೆ ಮಗ ಬೇಡವಾ, ಅವನಿಗೆ ಆಯ್ಕಿಲ್ಲ ಅಂತ ಕಂಡೀಷನಾಗಿ ಡಾಕ್ಟ್ರ್ ಹೇಳಿದ್ಮೇಲೆ ನನಗೆ ಮಕ್ಕಳು ಬೇಡವಾ ಅನ್ಕೊಂಡು ಕುಂತಾಳೆ ಹತ್ಕೊಂಡು. 3 ದಿವಸದಿಂದ ಮುನ್ಸ್ ಕಟ್ಕೊಂಡು ಕೂತಾಳೆ ಕಣ, ಗಂಡು ಹಿಡ್ತು ಮಾತಾಡ್ತಾಯಿಲ್ಲ ಇದೇ ವಿಷಯಕ್ಕೆ.
ಉಣ್ಣಕ್ಕೆ ಇಕ್ಕಕ್ಕಿಲ್ಲ, ಅವನು ಊಟ ಕೊಡು ಅನ್ನಕ್ಕಿಲ್ಲ, ಇವಳು ತಕಳಿ ನೀರು ಅನ್ನಕ್ಕಿಲ್ಲ. ಇವನಂಗೆ ಇವನವನೇ ಪದ್ಮ, ಅವನಂಗೆ ಅವಳೊಂದು ರೂಮ ಮನೆ ಕತ್ತಾಳೆ, ಇವನೊಂದು ರೂಮ ಮನೆ ಕತ್ತಾನೆ ಕಣ್ ಮಗ. ಈ ನಿಜವಾಗ್ಲೂ ನನಗಂತೂ ಮನೆಯೊಳಗೆ ತಲೆ ಕೆಟ್ಟೋಗದೆ ಕಣ್ ಪದ್ಮ. ಅದಕ್ಕೆ ನಮ್ಮ ಅಕ್ಕ ನಮ್ಮ ಅತ್ತಿಗೆ ಮಾತಾ ಕೇಳ್ತವೆ ನಮ್ಮ ಮೈಕ್ಳು. ಅದಕ್ಕೆ ಹೇಳ್ಸೋದು ಅಂದ್ಬಿಟ್ಟು ನಾನು ಬದುಕೆ ಅಂತನ್ನ ಪಾಪ ನಮ್ಮ ಅತ್ತಿಗೆನೂ ಬರೋಕ್ಕೂ ರೆಡಿ ಆಯಿತು. ಹೆಂಗೋ ಸದ್ಯಕ್ಕೆ ಭಾನುವಾರ ಕಂಟ ಇಸ್ಕೊಬಿಟ್ಟು ಭಾನುವಾರ ಹೆಂಗೋ ಮನೆ ತಾವಿರ್ತಾನಲ್ಲ ಹುಸಿ ಹೇಳ್ಸದ ಬುದ್ಧಿಯ ಅಂದ್ಬಿಟ್ಟು ಇದು ಮಾಡ್ದ. ನಮ್ಮ ಅಣ್ಣ ಫೋನ್ ಮಾಡ್ಬಿಟ್ಟ. ಆತಗೆ ಹೋಯ್ತೀನಿ ಕಣವ, ಬರ್ತೀನಿ ಇರವ ಅಂದದೆ, ನಾಳೆಗೆ ಬರ್ತೀನಿ ಅನ್ನೋದು ಏನು ಮಾಡೋದ ಕಾಣೆ.
ಏಳ್ಸು ಈಗ ಅವಳು ಹೆಚ್ಚು ಕಮ್ಮಿ 10-12 ವರ್ಷ ಆಗದೆ ಮದುವೆ ಆಗಿ, ಇಲ್ಲಿ ಗಂಟೆ ಆಗದೌದು ಮುಂದಕ್ಕೆ ಡಾಕ್ಟ್ರ್ ಕಡ ಕಂಡೀಷನ್ ಆಗಿ ಹೇಳದ್ಮೇಲೆ ಈಗ ಅವಳಿಗೆ ಆಸೆ ಇರಕ್ಕಿಲ್ಬೇಕ ಮಕ್ಳು ಬೇಕು ಅಂತ. ಇವನು ಹಂಗೆ ಅನ್ಬಿಟ್ರೆ ನಡ್ದದೆ. ಅದೊಳ್ಳೆ ಸರಿ ಆಯ್ತು ಕನಕ.
ಅವಳೇನು ಮಗ ನನಗೆ ಎರಡನೇ ಬೇಕು ಅಂತನೂ ಅನ್ನಕ್ಕಿಲ್ಲ ಕಣ್ ಮಗ, ಬೇಕಾದ್ರೆ ಅನಾಥಾಶ್ರಮದಲ್ಲಿ ಒಂದು ಮಗಿನ ತಗೊಳದ ಅಂತ ಅಂತಾಳೆ.
ಆ ಸೂರ್ಯನ ಮಗನ ಇಲ್ಬೇಕತ್ತಾಗೆ ಸುಮ್ಮನೆ ಇರ್ಲೇಳಿ ಇವಳು.
ಅಯ್ಯೋ ಎತ್ಕೊಳಕ್ ಬಿಡಕ್ಕಿಲ್ಲ ಕಣವ ಅವಳು. ಇವಳು ಮುಟ್ಟಕ್ಕೋರು ಸಾಕು ಕಿತ್ಕೊಂಡು ಹೋಯ್ತಾಳೆ ಮಗಿನ. ಹಂಗ ಅವಳು ಅಕ್ಕಾಗಿ ಇತ್ತು ಅಕ್ಕಾಗಿ ಬಾಯಲ್ಲಿ ಮುಣ್ಣಾಕ ಇಲ್ಲಿದ್ರೆ ಮಗಿನ ಎತ್ಕೊತಾಳೆ ಅಂದ್ಬಿಟ್ಟು ಹೋಗ ಅಪ್ಪನ ಮನೆಗೆ ಸೇರ್ಕೊಂಡಿರೋದು ಕಣವ ಅವಳು.
ಸರಿ ಕಂದ್ ಬಿಡಕ ಅವಳು ಒಳ್ಳೆ ಸರಿ ಅದು ಹೆಂಗ್ ಸುಖತೆ ಹಂಗಕ್ಕ.
ಮನೆ ವಿಚಿತ್ರವ ಪದ್ಮ, ಹೇಳಕ್ಕೆ ತೀರ್ದು ಕಣ್ ಪದ್ಮ, ಬೇಜಾರಾದಂಗ ಆಗ್ಬಿಟ್ಟದ ನಮ್ಗಂತುವೆ.
ಸಿಕ್ಕಿಲ್ಲ ಸುಮ್ನಿರಕ ಆಯ್ತು, ಸುಮ್ಕಿರು, ಬೇಜಾರು ಮಾಡ್ಕೊಬೇಡ. ಅಯ್ಯೋ ಎಲ್ಲ ಸರಿ ಆಯ್ತದೆ ಸುಮ್ನಿರು. ಅಯ್ಯೋ ಅಕ್ಕ, ಇವತ್ತು ಅವಳನ್ನು ತಪ್ಪು ಹಾಕಿಲ್ಲಕ್ಕ, ಇವನಿಂದ ಆಯ್ಕಿಲ್ಲ ಅಂದ್ಮೇಲೆ ಮಾಡಿಸ್ಕೊಳ್ಳಿ ಅಂತ ಬಿಡ್ಬೇಕು ಕನಕ. ಇವನು ನಿನ್ ಮಗ ತಪ್ಪದೆ ತಾನೇ ಒಂದು.
ತಪ್ಪು ನಾನು ನನ್ನ ಮಗನ್ ಸರಿ ಅನ್ನಕ್ಕಿಲ್ಲ ಕಣವ. ಏನಂತೆ ಈಗ ದೇಶದಲ್ಲೇ ಮಕ್ಳು ಮರಿ ಇಲ್ದವ್ರು ಮಾಡಿಸ್ಕೊಳಕ್ಕೆ ಅಲ್ವಾ? ಇವನು ಇವೆಲ್ಲ ಮನ್ಸಿನ ತೆಗ್ದಾಕ್ಬಿಟ್ಟು ಬಾ ಧೈರ್ಯ ಕೊಡ್ತೀನಿ ನಾನು ಮಾಡಿಸ್ಕೊ ನೀನು ಅಂತ ಅನ್ಕೊಂಡು ಇವನು ಓಡಾಡ್ಕೊಂಡು ಇದು ಮಾಡ್ಬೇಕು ತಾನೇ. ಅಯ್ಯೋ ಸುಮ್ಮನೆ ಅವನು ಅವ್ರ ಅಪ್ಪನು ಬಂದಿದ್ರು ಅವತ್ತು ಅದೇ ವಿಷಯ ಬಗ್ಗೆ ಮಾತಾಡೋಕ್ಕೆ. ಏನು ಮಾಡೋದು ಕಾಣೆಕ ಹೋಗವತ್ತಾಗೆ.
ಸುಮ್ನಿರಕ, ಯತ್ನೆ ಮಾಡ್ಬೇಡ. ಕೆಂಪಕ್ಕನ್ ಫೋನ್ ಮಾಡು, ಅವ ಅಕ್ಕ ಬಂದು ಹೇಳ್ತದಂತೆ ಬುದ್ಧಿ, ಅವ ಅಕ್ಕನ ಮತ್ತೆ ಕೇಳ್ತಾನಲ್ಲ.
ಅದಕ್ಕೆ ಬರೋ ಕೇಳಿ ನೀನು ಓಡ್ತೀನಿ, ನಾಳೆ ಬಂದ್ಗಿಂದದು ಹೆಂಗೋ ಅದು ಏನು ಮಾಡೋದು ಕಾಣೆ.
ಸರಿ ಬಾ ಒಳಿಕಾರೆ ಹೋಗೋದಕ್ಕ.
ಅಯ್ಯೋ ಹೇಳ್ಕವ ಇಲ್ಲೇ ಹುಳ ಹಾಕಬೇಕನವ ಕಾಯ್ಲಿ.
ಅಯ್ಯೋ ಉಸ್ತಿರ ಹೊಡಸ್ತೆ ಕನಕ, ಹಂಗು ಕಮ್ಮಿನೇ ಆಗಿಲ್ಲ.
ಮಳೆ ಇಲ್ವಲ್ಲ ಅದಕ್ಕೆ ಚೊಟ್ರಗನ್ನಂಗ ಆಗಬೇಕಂತ ಹೇಳು.
ಅಯ್ಯೋ ಅಕ್ಕ ಚಂದಾಗೆ ಹುಟ್ಟಿದ ಹೊಸಿ ಚೆನ್ನಾಗಿ ಹುಟ್ಟಿದ ಗಿಡ ಬತ್ತಾ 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 ಹಿಂಗಾದು. ಅದಕ್ಕೆ ಮಾರುತ್ತಾನೆ ಯಾರು ತಕಂದರು ಅಂದ್ಬಿಟ್ಟು ಅತ್ತಾಗೆ ಗೆಜ್ಜೆ ಮಾಡಿಸ್ಬಿಟ್ಟು ಹೊಸಿ ಎಷ್ಟಾರ ಆಗಲಿ ಒಡೆ ಪಡೆಗೆ ಅಲ್ಲಿ ಒಣ್ಕಾಳಾಯ್ತು, ಒಣ್ಕಾಳು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಗೆಜ್ಜೆ ನಳಿಕೆ ಹೋಗಿ ಗಿಡ ಕಿತ್ಕೊಂಡ್ಬಂದ್ಬಿಟ್ಟು ಬುಡ್ಸ್ ಮಡಿಕತ್ತೀವಿ.
ಕಥ ಅಷ್ಟು ಮಾಡವ.
ಸುಮ್ನಿರಕ್ಕ ಸುಮ್ನಿರು, ನಾನು ಏನೇನೋ ನೆನ್ಸ್ಬಿಟ್ಟು ಬೇಜಾರು ಮಾಡ್ದಂಗಾಯ್ತು ನಿನಗೆ.
ಅಯ್ಯೋ ಪದ್ಮ, ನೀನೇನಿಲ್ದವ್ದು ಮಾತಾಡ್ದವ, ಇರೋದೇ ತಾನು ಮಾತಾಡಿದ್ದು, ಅದಕ್ಕೆ ಯಾಕೆ ಬೇಜಾರು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.